ಮುತ್ತೈತನ ಹೆಣ್ಣಿಗೆ ದೊಡ್ಡದ್ರಿ ಹುಂಚ್ ಆಗ್ಲಿ ಹುಂಬಾಗಲಿ ಕುಂಕುಮಾಕ ಹೂ ಹೊಡಿಯಾಕ ಮುತ್ತೈತನ ಅನ್ನೋ ದೊಡ್ಡದ್ರಿ ಅದಕ್ಕೆ ಈ ಹಾನ್ ಅರ್ಥ ಐತಂತ್ರಿ ತೆಂಗಿನಕಾಯಿ ಒಳಗ್ ಕೊಬ್ಬರಿ ಕಾಳ ಅಂತ ಈ ಅರ್ಥ ಐತಿ ಅಂತ ತಿಳ್ಕೋಬೇಕಂತ ಇಂತ ಹಾಡಕ್ಕೆ ಏನಂತಾರ ಜಾನಪದ ಅಂತ ಜಾನಪದ ಅಂದ್ರೆ ಟೈಮ್ ಪಾಸಿಂಗ್ ಪದ ಅವ್ರಿ ಟೆಕ್ನ ಪದ ರೀ ಬೇರೆ ಇವ ಬೇರೆ ಅರ್ಥ ತೈತಿ ನಾವ ನೀವು ತಿಳ್ಕೊಳು

கணோவா கடனாடி நோவ அரிசின குங்குமா ஆன மீனே பீரி ஜோ பானி நோவ மண்டி கூதலி மனைகே ஓ தண்டி ஆ தண்டி ஓத மீ முண்டி கணம்மாடணோனா ഗാനന്തമണു കണോ ആ ഗടണ ചോ പാണമാടി നോവാണ്ട ഉച്ചു നീ എച്ചോ ഭയപേടാ ആ ഉച്ച

ಮೊದ್ಲೈತನ್ ಅನ್ನೋದು ಹೆಚ್ಚಿದಂತ್ರಿ ಹೆಣ್ಣಿನ ಜನ್ಮದ ಬಂಧುಗಳೇ ಸರ್ಯ ಅದಕ್ಕೆ ಈ ಹಾಡಿಂತ ಪದ ಹಾಡಕತ್ತೀ ಈಗ ಗಂಧರ್ ಬಗ್ಗೆ ಹಾಡಾಡಿದ್ರಿ ಈಗ ನಿಮ್